ತುಮಕೂರು ಸಿರಾ ನ್ಯಾಯಾಲಯದ ನ್ಯಾಯಾಧೀಶರುಗಳೇ, ಸಿರಾ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ತಮ್ಮೆಲ್ಲ ತಾಲೂಕಿಗೆ ಮುಂಚೆ ನಾನು ಬಂದಿದ್ದುಂಟು. ಆದರೆ ತುಮಕೂರು ಜಿಲ್ಲೆಯ ಉಸ್ತುವಾರಿಯನ್ನ ವಹಿಸ್ಕೊಂಡ ಮೇಲೆ ಇದೇ ಮೊದಲನೇ ಬಾರಿಗೆ ನಾನು ಶಿರಾ ತಾಲೂಕಿಗೆ ಮತ್ತೆ ಕೋರ್ಟ್ ಪ್ರಿಮಿಸಸ್ ಬಂದಿದ್ದೇನೆ. ಬಹಳ ಸಂತೋಷದ ವಿಷಯ. ತಮ್ಮೆಲ್ಲರನ್ನ ನೋಡಬೇಕು, ಮಾತಾಡಿಸ್ಬೇಕು ಅನ್ನೋ ಒಂದು ಇಚ್ಛೆ ನನಗೂ ಕೂಡ ಮುಂಚೆಯಿಂದ ಇದೆ. ಈ ದಿವಸ ವಕೀಲರ ದಿನಾಚರಣೆ ತಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀರಾ. ನಮ್ಮ ಸ್ವತಂತ್ರ ಭಾರತದ ಮೊದಲ ಅಧ್ಯಕ್ಷರಾದಂಥ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನವನ್ನ ನಾವೆಲ್ಲರೂ ಕೂಡ ವಕೀಲರ ದಿನ ಅಂತ ಆಚರಣೆ ಮಾಡ್ತಾ ಇದ್ದೇವೆ. ಕಾರಣ ಅವರ ಕಾನೂನಿನ ಜಾಣ್ಮೆ ಹಾಗೂ ಕಾನೂನಿನ ಕ್ಷೇತ್ರದಲ್ಲಿ ಅವರು ಶ್ರಮಪಟ್ಟಿದ್ದನ್ನ ನೋಡಿ ಅವರನ್ನ ಗುರುತಿಸಿ ಕರಡು ಸಮಿತಿಗೆ ಅವರನ್ನ ಅವಾಗ ಅಧ್ಯಕ್ಷನಾರ ಮಾಡಿದ್ರು. ಸ್ವತಂತ್ರ ಬಂದ ತಕ್ಷಣ ಅವರನ್ನ ನಮ್ಮ ದೇಶದ ಪ್ರಥಮ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಅವರನ್ನ ನೇಮಕ ಮಾಡಲಾಯಿತು. ಅಂತ ಒಬ್ಬ ಮಹಾನ್ ವ್ಯಕ್ತಿಯ ಜನ್ಮದಿನವನ್ನ ನಾವೆಲ್ಲರೂ ಕೂಡ ವಕೀಲರ ದಿನ ಅಂತ ಆಚರಣೆ ಮಾಡ್ತಾ ಇದ್ದೇವೆ. ನನ್ನನ್ನ ಪ್ರಿನ್ಸಿಪಾಲ್ ಗೌರ್ಮೆಂಟ್ ಆಗಿ, ಗೌರ್ಮೆಂಟ್ ಅಡ್ವೊಕೇಟ್ ಆಗಿ ಅಪಾಯಿಂಟ್ ಮಾಡಿದ್ದು ನಮ್ಮ ಪ್ರೊಫೆಸರ್ ರವೀಂದ್ರ ಕುಮಾರ್ ಅವರೇ. ಅವ್ರನ್ನ ನಾನು ಇವತ್ತು ಬಹಳ ನೆನೆಸ್ಕೋತೇನೆ. ಅವರು ಪಟ್ಟಿರ್ತಕ್ಕಂಥ ಶ್ರಮ ಕಾನೂನು ಕ್ಷೇತ್ರದಲ್ಲಿ ಆ ರೀತಿ ಕೆಲಸ ಮಾಡಿ ತುಮಕೂರು ಜಿಲ್ಲೆಯಿಂದ ಬಹಳಷ್ಟು ವ್ಯಕ್ತಿಗಳು ಹೆಸರು ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ನನ್ನ ಪಕ್ಕದಲ್ಲಿ ಕೂತಿರೋರು, ನನ್ನ ಸನ್ಮಿತ್ರರು ಆದಂಥ ನ್ಯಾಯಮೂರ್ತಿಗಳಾದ ಶ್ರೀ ನಟರಾಜ್ ಸಾಹೇಬರು.
ಹಾಗೆ ಶ್ರಮಪಟ್ಟು ಯಾರು ಕೆಲಸ ಮಾಡ್ತಾರೆ ಅವರಿಗೆ ಖಂಡಿತ ಯಶಸ್ಸು ಸಿಕ್ಕೇ ಸಿಕ್ಕುತ್ತೆ. ನಿಮ್ಮಲ್ಲೂ ಕೂಡ ನಾನು ಕೇಳ್ಕೊಳ್ಳೋದಿಷ್ಟೇ, ಅದರಲ್ಲೂ ಹಿರಿಯ ವಕೀಲರು ನಮ್ಮ ಕಿರಿಯ ವಕೀಲರಿಗೆ, ಈಗ ಕೋರ್ಟಿಗೆ ಕಾಲಿಡ್ತಕ್ಕಂಥ ಕಿರಿಯರಿಗೆ ತಾವೆಲ್ಲ ಮಾರ್ಗದರ್ಶನ ಮಾಡಬೇಕು. ನಿಮ್ಮಲ್ಲಿ ಇವತ್ತೊಂದು ದಿವಸ ಇಪ್ಪತ್ತೈದು ವರ್ಷಗಳಕ್ಕಿಂತ ಹೆಚ್ಚಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ವಕೀಲರಿಗೆ ಇವತ್ತು ಸನ್ಮಾನ ಮಾಡ್ತಾ ಇದ್ದಾರೆ. ಬಹಳ ಸಂತೋಷದ ವಿಷಯ. ಈ ಕಾನೂನು ಕ್ಷೇತ್ರದಲ್ಲಿ ಇಪ್ಪತ್ತೈದು ವರ್ಷ ಶ್ರಮ ಪಟ್ಟಿದ್ದಾರೆ ಅಂತಂದ್ರೆ ಖಂಡಿತ ಅಲ್ಲಿ ನಮ್ಮ ಹೈಕೋರ್ಟ್ನಲ್ಲಿ ಡೆಸಿಗ್ನೇಷನ್ ಮಾಡ್ತಾರೆ ಸೀನಿಯರ್ ಅಡ್ವೊಕೇಟ್ಸ್ ಅಂತ. ಇಲ್ಲಿ ನಿಮ್ಗೆ ಆ ಡೆಸಿಗ್ನೇಷನ್ ಬೇಕಿಲ್ಲ. ಇಪ್ಪತ್ತೈದು ವರ್ಷ ನೀವು ಶ್ರಮ ಪಟ್ಟಿದ್ದೀರ ಅಂದ್ರೆ ಅದೇ ಒಂದು ಡೆಸಿಗ್ನೇಷನ್. ಸೊ ಸಿರಾ ಕೋರ್ಟ್ನಲ್ಲಿ ಕಾರ್ಯಕಲಾಪ ಬಹಳ ಚೆನ್ನಾಗಿ ನಡೆಯುತ್ತೆ, ಕೇಸಸ್ನ ಚೆನ್ನಾಗಿ ನಡೆಸ್ತಾರೆ. ಈ ಕೇಸಸ್ಗಳನ್ನ ತೀರ್ಮಾನ ಕೂಡ ಬಹಳ ಚೆನ್ನಾಗಿ ನಡೆಯುತ್ತೆ. ಅದಕ್ಕೆಲ್ಲ ಯಶಸ್ಸು ಮತ್ತೆ ಕಾರಣ ಕಾರಣೀಕರ್ತರು ನಮ್ಮ ವಕೀಲರು ಅನ್ನೋ ಒಂದು ಹೆಸರು ಬಹಳ ಬೇಗ ತಮಗೆಲ್ಲ ಬರಬೇಕು. ಆ ಕ್ಷಮತೆ ತಮ್ಮಲ್ಲಿದೆ. ಒಂದ್ ಸ್ವಲ್ಪ ಕಷ್ಟಪಟ್ರೆ ಎಲ್ಲವೂ ಕೂಡ ಸಾಧ್ಯ. ನ್ಯಾಯಾಲಯದ ಕಡೆಯಿಂದ ತಮಗೆ ಏನೇನು ಕುಂದುಕೊರತೆಗಳಿದ್ರೆ ಅದನ್ನ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ. ನಮ್ಮ ಕೈಲಾದದನ್ನ ನಾವು ಖಂಡಿತ ಮಾಡಿ ಆ ಕುಂದುಕೊರತೆಗಳನ್ನ ನೀಗಿಸೋ ಪ್ರಯತ್ನ ನಾವು ಖಂಡಿತ ಮಾಡ್ತೇವೆ.
ನನ್ನನ್ನು son of the soil judge ಅಂತ ಇವತ್ತು ಬರ್ಮಾಡ್ಕೊಂಡಿದ್ದಾರೆ. ನಾವು ಮಧುಗಿರಿ ತಾಲೂಕು ಮತ್ತು ಸಿರಾ ತಾಲೂಕು ಜಾಸ್ತಿ ವ್ಯತ್ಯಾಸ ಏನಿಲ್ಲ. ತುಂಬ ಕಡು ಬಡವರು, ತುಂಬ ಕಷ್ಟದಲ್ಲಿ ಇರ್ತಕ್ಕಂಥ ಜನ ಇರುವಂಥ ಜಾಗ ಅಂದರೆ ಮಧುಗಿರಿ ಮತ್ತು ಸಿರಾ. ಇಲ್ಲಿ ಯಾವ ನೀರಿನ ವ್ಯವಸ್ಥೆ ಇಲ್ಲ, ಯಾವ ಇರಿಗೇಷನ್ ಫೆಸಿಲಿಟಿ ಇಲ್ಲ. ಕಷ್ಟಪಟ್ಟು ಭೂಮಿ ಬಗೆದು ನೀರು ತೆಗೆದು ಜೀವನ ಮಾಡ್ತು ಮಾಡ್ತಿರುವಂತಹ ರೈತರಿರುವಂಥ ಜಾಗ ಇದು. ಇಂಥ ಜಾಗದಲ್ಲಿ ನಮ್ಮ ಒಂದು ಕಾರ್ಯಕ್ಷೇತ್ರ ಇದೆ, ವಕೀಲರದ ಒಂದು ಕಾರ್ಯಕ್ಷೇತ್ರ ಇದು. ರಾಜೇಂದ್ರ ಪ್ರಸಾದ್ ಬಾಬು, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಆಗಿನ ಕಾಲದಲ್ಲಿ ಮತ್ತು ಅವರ ಸಂಗಡಿಗರು ಆಗಿನ ಕಾಲದಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನಗಳಿಗೆ ಸ್ವಾತಂತ್ರ್ಯ ಕೊಡೋದಕ್ಕೋಸ್ಕರ ಹೋರಾಟ ಮಾಡಿದ್ರು. ನಾವು ಇವತ್ತು ಅದ್ರ ಬೆಲೆ ತಿಳ್ಕೋಬೇಕು ಅಂದ್ರೆ ನಮ್ಮ ಜಿಲ್ಲೆ ಅಥವಾ ನಮ್ಮ ತಾಲೂಕಿನಲ್ಲಿ ಇರುವಂತ ಈ ಲಿಟಿಗೆಂಟ್ಸ್ನ ಅವರ ಕಷ್ಟನ, ಅವ್ರಿಗೆ ಯಾವ ರೀತಿ ಫ್ರೀಡಮ್ ಕೊಡಿಸ್ತೀರಿ ಅನ್ನೋದನ್ನ ಪ್ರತಿಯೊಬ್ಬ ವಕೀಲರು ಯೋಚನೆ ಮಾಡಬೇಕಾಗಿರುತ್ತೆ. ನಾವು ಲಿಟಿಗೆಂಟ್ಸ್ ಇಲ್ಲದೆ ವಕೀಲರು ಇಲ್ಲ, ಕೋರ್ಟು ಇಲ್ಲ, ಜಡ್ಜಸ್ಸು ಇಲ್ಲ. ಈ ಎಂಟೈರ್ ಏನಿದೆಯೋ ಈ ಕೋರ್ಟ್ ಪ್ರೋಸೆಸ್ ಅಂತ ಏನಿದೆಯೋ ಇದು ಕೇವಲ ಲಿಟಿಗೆಂಟ್ಸ್ಗೋಸ್ಕರ ಇರೋದು ಅನ್ನೋದನ್ನ ನಾವು ಯಾರು ಮರಿಬಾರ್ದು. ಎಷ್ಟೋ ಜನ ರೈತರು ಅಥವಾ ಎಷ್ಟೋ ಜನ ಈ ಈ ಭಾಗದಲ್ಲಿರುವಂಥ ಜನ ಓದದೇ ಇದ್ದಾರೆ, ಈಗಲೂ ಅನಕ್ಷರಸ್ಥರು ಈಗಲೂ ಈಗಲೂ ಇದ್ದಾರೆ, ಎಷ್ಟೋ ಜನ ಇದ್ದಾರೆ. ಎಷ್ಟೋ ಜನಗಳಿಗೆ ಸಾಕಷ್ಟು ಸವಲತ್ತುಗಳು, ಸರ್ಕಾರದ ಸವಲತ್ತುಗಳು ಸೇರ್ತಾ ಇಲ್ಲ. ಅವ್ರನ್ನ ಕೂಗು, ಅವ್ರ ಅಳಲನ್ನ ಯಾರು ಇದನ್ನ ಸಾಲ್ವ್ ಮಾಡೋದು ಅನ್ನೋದು ಒಂದು ದೊಡ್ಡ ಕ್ಲಿಷ್ಟವಾದಂಥ ಒಂದು ಪರಿಸ್ಥಿತಿ. ವಕೀಲರು ಕೇವಲ ಆ, ಒಂದು ಪ್ರಾಫಿಟಬಲ್ ಲಿಟಿಗೇಷನ್ ಮಾಡೋದ್ರಲ್ಲಿ ಮಾಡಬೇಕು, ಇಲ್ಲ ಅಂತ ನಾನು ಹೇಳೋದಿಲ್ಲ. ವಕೀಲರ ಜೀವನ ನಡಿಬೇಕು. ಬಟ್ ಎಲ್ಲೋ ಒಂದು ಕಡೆ ಪ್ರತಿಯೊಬ್ಬ ವಕೀಲನು, ಇದನ್ನು ದಯವಿಟ್ಟು ಅನ್ಯತಾ ಭಾವಿಸಬೇಡಿ, ಪ್ರತಿಯೊಬ್ಬ ವಕೀಲನು ಒಂದೇನೋ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ತಕೊಂಡು ವರ್ಷಕ್ಕೆ ಒಂದು ಹತ್ತು ಜನಕ್ಕಾದ್ರೂ ತೀರಾ ಕಡುಬಡವರಿರುವಂಥವ್ರಾಗ್ಲಿ, ಎಲ್ಲ ನಮಗೆ ಲೀಗಲ್ ಏಡ್ ಅಂತ ಎಲ್ಲ ಫೆಸಿಲಿಟೀಸ್ ಇದೆ, ಆದರೂ ಕೂಡ ಒಂದು ಹತ್ತು ಕೇಸು ಹತ್ತು ಜನಕ್ಕೆ ಏನ್ ನಿಮ್ಮ ಕೈಲಾದ ಮಟ್ಟಿಗೆ ಸಹಾಯ, ಅವನೇನು ಕೊಡೋಕ್ಕಾಗದಿದ್ರು ಕೂಡ ದಯಮಾಡಿ ಸಹಾಯ ಮಾಡಿ ಅಂತ ನಿಮ್ಮಲ್ಲೆಲ್ಲ ನಾನು ಬೇಡ್ಕೊಳ್ತೀನಿ. ನಾವು ನಾವು ನಮ್ಮ ಪ್ರೊಫೆಷನ್ಗೆ ಕೊಡ್ತಾ ಕೊಡುವಂತಹ ಒಂದು ದೇಣಿಗೆ ಅಂತ ನಾನು ನಾನು ತಿಳ್ಕೊಳ್ತೀನಿ ತಿಳ್ಕೊಂಡಿದ್ದೀನಿ ನಾನು. ಇನ್ನೊಂದು ವಿಚಾರ ನಿಮ್ಮಲ್ಲಿ ನಾನು ಕೇಳ್ಕೋಬೇಕು ಅಂತ ಅಂದ್ರೆ, ನಾವು ಹೈಕೋರ್ಟ್ನಲ್ಲಿ ಬೇಗ ತೀರ್ಮಾನ ಮಾಡೋದಿಕ್ಕೆ, ಕೇಸುಗಳನ್ನ ಬೇಗ ವಿತರಣೆ ಮಾಡೋದಕ್ಕೆ, ತೀರ್ಮಾನ ಮಾಡೋದಕ್ಕೆ ನಾವೇನ್ ಮಾಡ್ತೀವಿ, ಪ್ರತಿವಾದಿಗಳಿಗೆ ನೋಟಿಸ್ ಕೊಡ್ತೀವಿ. ಅಂದ್ರೆ ಉದಾಹರಣೆಗೆ ಶಿರಾ ಕೇಸಿಂದ ಯಾವ್ದಾದ್ರು ನಮ್ಮ ಹೈಕೋರ್ಟ್ ಬಂದಿದ್ರೆ ನಾವು ಪ್ರತಿವಾದಿಗೆ ನೋಟಿಸ್ ಕೊಟ್ಟು ಆ ಪ್ರತಿವಾದಿಗಳು ಟ್ರಯಲ್ ಕೋರ್ಟಲ್ಲಿ ನಡ್ತಿಕ ನಡೆಸ್ತಿರ್ತಕ್ಕಂತಹ ಒಬ್ಬರು ವಕೀಲರು ಅವ್ರಿಗೂ ಕೂಡ ನೋಟಿಸ್ ಕೊಡಿ ಅಂತ ನಾವು ಹೇಳ್ತೀವಿ. ಎಷ್ಟೋ ಕೇಸುಗಳಲ್ಲಿ ವಕೀಲರು ನೋಟಿಸ್ ತಗೊಳ್ಳೋದು, ಹೈಕೋರ್ಟು ಆದೇಶ ಮಾಡಿದ್ರು ಕೂಡ ನೋಟಿಸ್ ತಗೊಳ್ಳೋದಿಲ್ಲ. ಅದರಿಂದ ಏನಾಗ್ತದೆ ಅಂದ್ರೆ ಕೇಸು ಬೇಗ ಮೂವ್ ಆಗಲ್ಲ, ಕೋರ್ಟ್ ಮುಖಾಂತರನೇ ನೋಟಿಸ್ ಸರ್ವ್ ಆಗ್ಬೇಕು ಅಂದ್ರೆ ಅದು ಡಿಲೇ ಆಗ್ತದೆ. ಸೊ ಆದ್ರಿಂದ ಒಂದು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ದಯಮಾಡಿ ನನ್ನ ಜಿಲ್ಲೆಯಿಂದ ಹೈಕೋರ್ಟ್ನಲ್ಲಿ ಒಂದು ಕಪ್ಪು ಕಲೆ ಬರಬಾರ್ದು ಅನ್ನೋದು ನನ್ನದೊಂದು ಮನವಿ ನಿಮ್ಮಲ್ಲಿ. ಸುಪ್ರೀಂ ಕೋರ್ಟ್ ಅವರು ಇತ್ತೀಚೆಗಿನ ಕೆಲವು ದಿನಗಳ ಹಿಂದೆ ಒಂದು ಜಜ್ಮೆಂಟ್ ಬಂತು, ಎಲ್ಲ ಕೋರ್ಟ್ಗಳಲ್ಲಿ ಟಾಯ್ಲೆಟ್ ಫೆಸಿಲಿಟಿ ಅಂದ್ರೆ ಲಿಟಿಗೆಂಟ್ಸ್ಗೆ ಟಾಯ್ಲೆಟ್ ಫೆಸಿಲಿಟಿ, ವಾಟರ್ ಕುಡಿಯೋ ನೀರು ಫೆಸಿಲಿಟಿ ಇದು ಇರಬೇಕು ಅಂತ.
ಆದ್ರಿಂದ ವಕೀಲರು ನಿಮ್ಮ ಅಸೋಸಿಯೇಷನ್ ಅಲ್ಲಿ ಒಂದು ಟಾಯ್ಲೆಟ್ ಫೆಸಿಲಿಟಿ, ಇದು ನಾವು ತೀರಾ ಕ್ಷುಲ್ಲಕ ಅಂತ ಅನ್ಕೋಬೇಡಿ ದಯವಿಟ್ಟು. Toilet facility is very essential facility for everybody. So ಅದರಿಂದ ನಿಮ್ಮಲ್ಲಿ ಟಾಯ್ಲೆಟ್ ಫೆಸಿಲಿಟೀಸ್ ಕ್ಲೀನಾಗಿ ಮೇಂಟೈನ್ ಮಾಡಿ, ನಿಮ್ಮ ಕೊಟ್ಟಿರುವಂಥ ಬಿಲ್ಡಿಂಗ್ಸ್ನ ಕ್ಲೀನಾಗಿ ಮೇಂಟೈನ್ ಮಾಡಿ. ಈ ವಕೀಲ ವೃತ್ತಿ ಒಂಥರ ಒಂದು ಸಾಂಗ್ ಥರ ಇರಬೇಕು, ಒಂದು ಕವನ ಥರ ಇರಬೇಕು. ತೀರಾ ನಾವು ಅದಿಗೆಳಿಸ್ಕೊಂಡು ಪ್ರೊಫೆಷನ್ ಮಾಡೋ ಅವಶ್ಯಕತೆ ಇಲ್ಲ. ನಗ್ನಗ್ತಾ ಖುಷಿ ಖುಷಿಯಾಗಿ ಪ್ರೊಫೆಷನ್ ಮಾಡಿಕೊಂಡು ಹತ್ತು ಹಲವಾರು ಜನದ ಮುಖಗಳಲ್ಲಿ ಖುಷಿ ತರಬೇಕು ಅನ್ನೋದು ನನ್ನ ಅನಿಸಿಕೆ. ಆ ಖುಷಿ ಲಿಟಿಗೆಂಟ್ಸ್ ಮುಖದಲ್ಲಿ ಬಂದಾಗ ಅವತ್ತು ಮಾತ್ರ ನಾವು ವಕೀಲರ ದಿನಾಚರಣೆ ಮಾಡಿದ ಒಂದು ಅಚೀವ್ ಮಾಡಿದಾಗ ಆಗುತ್ತೆ ಅಂತ ನನ್ನ ಭಾವನೆ. ಇವತ್ತು ಜೂನಿಯರ್ಸ್ಗೆ, ಪ್ರತಿಯೊಬ್ಬ ಜೂನಿಯರ್ ಅಡ್ವೊಕೇಟ್ಗೆ ದಯವಿಟ್ಟು ಮನವರಿಕೆ ಮಾಡ್ಕೋಬೇಕು. ಯಾವುದೇ ಕಕ್ಷಿಗಾರ ಬಂದರೂ ಕೂಡ ಮೊದಲನೇ ಕೆಲಸ ಮಾಡಬೇಕಾಗಿರೋದೇನಪ್ಪ ಅಂತಂದ್ರೆ ದಾಖಲೆಗಳನ್ನ ತಾರೀಕಿನ ಆಧಾರದ ಮೇಲೆ ಜೋಡಿಸ್ಕೋಬೇಕು. ತಾರೀಕಿನ ಆಧಾರದ ಮೇಲೆ ಜೋಡಿಸ್ಕೊಂಡ್ರೆ ಆ ದಾಖಲೆಗಳೇ ಒಂದು ಕತೆ ಹೇಳುತ್ತೆ ನಿಮ್ಗೆ. ಅದೇ ಅದು ಎದ್ದು ನಿಂತು ಹೇಳುತ್ತದೆ, ನನ್ನ ಕೇಸ್ ಇದು ಅಂತ ಅದೇ ಹೇಳುತ್ತೆ. ಅವಾಗ ನೀವು ಆ ಕೇಸ್ನ ಯಾವ ರೀತಿ ಮಾರ್ಪಾಡು ಮಾಡಬೇಕು ಅನ್ನೋದನ್ನ ನೀವು ತೀರ್ಮಾನ ಮಾಡಬೇಕು. ಆದ್ರಿಂದ.
ಆಗಿರುವ ಹಿರಿಯ ನ್ಯಾಯಮೂರ್ತಿಗಳು, ನಮ್ಮ ಜಿಲ್ಲೆಯ ಆಡಳಿತಾತ್ಮಕ ನ್ಯಾಯಮೂರ್ತಿಗಳಾದ ದೇವದಾಸ್ ಸಾಹೇಬ್ರವರೇ, ಮತ್ತೊಬ್ಬ ನಮ್ಮ ಜಿಲ್ಲೆಯವರೇ ಇನ್ನೊಬ್ಬರು ನ್ಯಾಯಮೂರ್ತಿಗಳಾದ ಜಸ್ಟಿಸ್ ಆರ್ ನಟರಾಜ್ ಸಾಹೇಬ್ರವರೇ, ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಧೀಶರಾದ ಜಯಂತ್ ಕುಮಾರ್ ಸಾಹೇಬ್ರವರೇ, ಸಂಘದ ಅಧ್ಯಕ್ಷರಾದ ಧರಣೀಶ್ ಅವರೇ, ರಾಜ್ಯ ವಕೀಲ ಪರಿಷತ್ನ ಸದಸ್ಯರು ನನ್ನ ಮಿತ್ರರು ಆದ ಬಸವರಾಜರವರೇ, ಕಾರ್ಯದರ್ಶಿಯಾದ ಗುರು ಮೂರ್ತಿರವರೇ, ಗೌರವಾನ್ವಿತ ನ್ಯಾಯಾಧೀಶರುಗಳೇ, ನನ್ನ ವಕೀಲ ಮಿತ್ರರೇ, ಹಿರಿಯ ಹಾಗೂ ಕಿರಿಯ ವಕೀಲ ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರೇ, ಅಧ್ಯಕ್ಷರು ಮತ್ತೆ ಸೆಕ್ರೆಟರಿಗಳು ಬೆಂಗಳೂರಿಗೆ ಬಂದರು. ನಾವೊಂದು ಕಾರ್ಯಕ್ರಮ ಮಾಡಲೇಬೇಕು, ನೀವೇನಾರ ಮಾಡಿ ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೆ ಪರ್ಮಿಷನ್ ತಗೊಳ್ಳಿ ಅಂದರು. ನಾನು ನ್ಯಾಯಮೂರ್ತಿ ದೇವದಾಸ್ ಸಾಹೇಬ್ರವರು ಗುಲ್ಬರ್ಗಾದಲ್ಲಿದ್ದರು ಪಾಪ. ಅವರು ಎಷ್ಟು ಕಷ್ಟಪಟ್ಟು, ನಾವೊಂದು ಶಿರಾ ತಾಲೂಕು ಅಂದರೆ ಒಂದು ಇನ್ನೂರು ಜನ ಇರೋ ಲಾಯರ್, ಯಾಕಂದ್ರೆ ನಾವು ಡಿಸ್ಟಿಕ್ಕಲ್ಲಾದರೆ ಸಾವಿರಾರು ಜನ ಲಾಯರ್ಗಳು ಇರ್ತಾರೆ. ಅವರು ಸುಮಾರು ಒಂದು ನೂರ ಎಂಬತ್ತು ಇನ್ನೂರು ಜನ ಇರುವಂಥ ವಕೀಲ ಸಂಘಕ್ಕೆ ನಾನು ಕೇಳಿದೆ, ಸಾಹೇಬ್ರೆ ಹಿಂಗೆ ಹಿಂಗೆ ಮಾಡಬೇಕು ಅಂತಿದ್ದಾರೆ, ತಾವು ದಯಮಾಡಿ ಬರಬೇಕು ಅಂದೆ. ಓಕೆ ಪಾಪ ಓಕೆ ಅಂದರು. ಅವರು ನಮಗೋಸ್ಕರ ಗುಲ್ಬರ್ಗಾಯಿಂದ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡೋದಕ್ಕೋಸ್ಕರ ಅವ್ರಿಗೆ ನನ್ನ ವೈಯಕ್ತಿಕವಾಗಿ ನನ್ನ ನಮನಗಳನ್ನ ಹೇಳ್ತಾ, ಮತ್ತೋರ್ವ ನ್ಯಾಯಮೂರ್ತಿ ಜಸ್ಟಿಸ್ ಆರ್ ನಟರಾಜ್ ಸಾಹೇಬರು, ಅವರು ನಾವು ಅವರೆಲ್ಲ ಗಾಂಧಿನಗರದಲ್ಲೇ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಸಾಹೇಬರು ಯಾವ ಥರ ಪ್ರೆಷರ್ ಆಫ್ ವರ್ಕ್ ಇತ್ತು ಅಂದರೆ, ನಾನು ಗಮನಿಸಿದಂಗೆ ನಾವೆಲ್ಲ ನೋಡಿ ಕಲ್ತಿದ್ದು, ಅವ್ರು ಸ್ಟೆನೋಗೆ ಡಿಕ್ಟೇಷನ್ನು ಒಂದು ಇನ್ಸ್ಟ್ರೂಮೆಂಟ್ ಇಟ್ಕೊಂಡಿದ್ರು. ಅಲ್ಲೇ ಕಾರಲ್ಲಿ ಕೂತ್ಕೊಂಡೆ ಅವ್ರು ಡಿಕ್ಟೇಷನ್ ಕೊಡೋರು. ಅಂದರೆ ಸ್ಟೆನೋ ಹೋಗಿ ಶಾರ್ಟ್ ಹ್ಯಾಂಡ್ ಹೋಗಿ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ರು. ಅದನ್ನು ಆ ಥರದ್ದೆಲ್ಲ ನಾವು ನೋಡಿದಾಗ ನಾವು ಸಹ ಬೆಂಗಳೂರಿನಲ್ಲಿ ಒಳ್ಳೆ ಲಾಯರ್ ಆಗಬೇಕು ಅಂತೇಳಿ ಅವರು ನಾವು ಮಾರ್ಗದರ್ಶನ ತಗೊಂಡು ಆ ಥರದಲ್ಲಿ ನಾವು ಸಹ ಬೆಂಗಳೂರಿನಲ್ಲಿ ಏನೋ ಒಂದು ಲಾಯರ್ ಕೆಲಸ ಮಾಡ್ತಿದೀವಿ ಅಂತ ನನಗನ್ಸುತ್ತೆ. ಯಾಕೆಂದ್ರೆ ಅವರು ಅಷ್ಟೊಂದು ಶ್ರಮಪಟ್ಟು, ಅದು ನಮ್ಮ ಜಿಲ್ಲೆಯವರು, ಬಹಳ ಬಹಳ ವರ್ಕಿತ್ತು ಸಾಹೇಬರಿಗೆ. ಆ ಥರ ಇದ್ದವರು ಈಗ ನಮ್ಮ ಜಿಲ್ಲೆಯಲ್ಲಿ ಒಬ್ಬರು ನ್ಯಾಯಮೂರ್ತಿಗಳಾಗಿರೋದು ಬಹಳ ಸಂತೋಷದ ವಿಷಯ.
ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಒಂದು ಕಾನ್ಸೆಪ್ಟ್ ಬಂತು, ಎಲ್ ಪಿ ಜಿ ಅಂತ, ಲಿಬರಲೈಸೇಷನ್, ಪ್ರೈವೇಟೈಸೇಷನ್ ಅಂಡ್ ಗ್ಲೋಬಲೈಸೇಷನ್ ಅಂತ. ಆ ನಂತರದ ದಿನಗಳಲ್ಲಿ ಅತ್ಯಂತ ಕಾನೂನಿನ ಬದಲಾವಣೆಗಳದು, ಟ್ರೈಬ್ಯುನಲೈಸೇಷನ್ ಅಂತ ಏನು ಹೇಳ್ತೀವಲ್ಲ, ಹೊಸ ಹೊಸ ಕಾನೂನುಗಳು ಬಂತು, ಹೊಸ ಹೊಸ ವಿಚಾರಧಾರೆಗಳನ್ನ ನಾವು ಕಾನೂನಿನ ಮುಖಾಂತರವಾಗಿ ಮತ್ತೆ ಸಬಾರ್ಡಿನೇಟ್ ಲೆಜಿಸ್ಲೇಷನ್ ಆ ಮುಖಾಂತರವಾಗಿ ನೋಡ್ಬೇಕಾಯ್ತು. ನನ್ನ ಒಂದು ಮನವಿ ಅಂತ ಹೇಳಿದ್ರೆ, ನೀವು ನಿಂತ ನೀರಾಗಿ ಉಳ್ಕೊಂಡ್ರೆ ಇವತ್ತಿನ ಹೊಸ ಕಾನೂನುಗಳು ಏನ್ ಬರ್ತಾ ಇದಾವಲ್ಲ ಅದಕ್ಕೆ ನೀವು ಸ್ಪಂದಿಸ್ಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತದೆ. ಆದ್ರಿಂದ ನಿಮ್ಮ ಕಾನೂನಿನ ಜ್ಞಾನವನ್ನ ಪ್ರತಿ ದಿವಸ ಕೂಡ ನೀವು ಹೊರಹಚ್ಚಿ ಅದನ್ನ ತಾವು ಅದನ್ನ ಉತ್ತರ ಉತ್ಕೃಷ್ಟ ಮಟ್ಟಕ್ಕೆ ನೀವು ತಗೊಂಡೋಗ್ಬೇಕಾಗತ್ತೆ. ಯಾಕಂತಂದ್ರೆ ನಾವು ಕನ್ಸ್ಯೂಮರ್ ಫೋರಂ ಅನ್ನೋ ಒಂದು ಮಾತೇ ಇರ್ಲಿಲ್ಲ ಮುಂಚೆ, ಫ್ಯಾಮಿಲಿ ಕೋರ್ಟ್ ಅಂತ ಒಂದು ಮಾತೇ ಇರ್ಲಿಲ್ಲ, ಮತ್ತೆ ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಅನ್ನೋದು ಕೂಡ ಇರ್ಲಿಲ್ಲ. ಈಗ ಹೊಸ ಹೊಸ ಕಾನೂನುಗಳು ಬರ್ತದೆ. ಯಾಕಂದ್ರೆ ಮಲ್ಟಿನ್ಯಾಷನಲ್ ಕಂಪನೀಸ್ ಏನಿದಾವಲ್ಲ, ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಲೈಸೆನ್ಸ್ ರಾಜ್ ಏನು ತೆಗೆದ್ರು, ನಂತರದ ದಿನಗಳಲ್ಲಿ ಬಹುಸಂಖ್ಯಾತ ಬಹು ಕಂಪ ಬಹುರಾಷ್ಟ್ರೀಯ ಕಂಪನಿಗಳು ಸ್ವದೇಶಕ್ಕೆ ಬಂದು ಭಾರತ ಭಾರತಕ್ಕೆ ಬಂದು ನಂತರದ ಕಾನೂನುಗಳಲ್ಲಿ ಆ ಮಟ್ಟಕ್ಕೆ ನಾವು ಹೋಗ್ಬೇಕಂತಂದ್ರೆ ವಕೀಲರು ತಯಾರಾಗಿರ್ಬೇಕು. ಇವತ್ತು ಕೂಡ ನೀವು ಪ್ರತಿ ಒಂದು ದಿನದ ಆಯಾ ದಿನದ ತೀರ್ಪುಗಳನ್ನು ನೀವು ಓದ್ಬೇಕಾಗತ್ತೆ. ಈಗ ನನ್ನ ಮಾತುಗಳೇ ತಗೊಳ್ಳಿ, ನಾನು ಮೂವತ್ತ ನಾಲ್ಕು ವರ್ಷ ನಾನು ವಕೀಲ ವೃತ್ತಿ ಮಾಡಿದ್ದೇನೆ. ನಾನು ಇವತ್ತು ಕೂಡ ಕಾನೂನಿನ ವಿದ್ಯಾರ್ಥಿಯಾಗಿದ್ದೇನೆ. ಯಾವುದೋ ಒಂದು ವೆಬ್ಸೈಟ್ಗೆ ನಾನು ಚೀಫ್ ಎಡಿಟರ್ ಆಗಿ ಪ್ರತಿ ದಿವಸ ಸಂಜೆ ನಾನು ಎಂಟರಿಂದ ಹನ್ನೆರಡು ಗಂಟೆ ತನಕ ಐದು ತೀರ್ಪುಗಳನ್ನು ಓದಿ ಅದರ ಹೆಡ್ ನೋಟ್ ಅನ್ನು ಬರಿತೀನಿ. ಅದು ನನ್ನ ಆ ದಿನದ ಒಂದು ಒಂದು ಸಾರ್ಥಕತೆ ಅಂತಂದ್ರೆ ಆ ಹೆಡ್ ನೋಟ್ ಬರ್ದಾಗ. ಸೊ ನನಗೆ ವರ್ಷಕ್ಕೆ ಆಲ್ಮೋಸ್ಟ್ ಎಷ್ಟು ಮೂರಲ್ಲ ಆಲ್ಮೋಸ್ಟ್ ಒಂದೂವರೆ ಸಾವಿರ ಜಡ್ಜ್ಮೆಂಟ್ ನ ಓದಂಗಾಗುತ್ತೆ, ಯಾವ್ದೋ ಒಂದು ಎಡಿಟರ್ ಆಗಿರೋದ್ರಿಂದ. ನನ್ನ ನನ್ನ ಒಂದು ಮನವಿ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಏನು ಕಾನೂನುಗಳು ಬಂದು ಅದರ ವಿಚಾರವಾಗಿ ಹಲವಾರು ಅತ್ಯುನ್ನತವಾದ ತೀರ್ಪುಗಳು ಬರ್ತಾ ಇದೆ. ಇವತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯದಾಗ್ಲಿ, ಸರ್ವೋಚ್ಚ ನ್ಯಾಯಾಲಯದಲ್ಲಾಗ್ಲಿ ದಿನಕ್ಕೆ ಐದು ತೀರ್ಪುಗಳನ್ನ, ಯಾಕಂದ್ರೆ ನೀವು ಕರ್ನಾಟಕ ಉಚ್ಚ ನ್ಯಾಯಾಲಯದ ವೆಬ್ಸೈಟ್ಗೆ ಹೋದ್ರೆ ಅಲ್ಲಿ ಲೇಟೆಸ್ಟ್ ಜಡ್ಜ್ಮೆಂಟ್ಗಳು ಅಂತ ಒಂದು ಬರ್ತದೆ. ಅದು ಅವತ್ತು ತೀರ್ಮಾನವಾಗಿರ್ತಕ್ಕಂಥ ತೀರ್ಪುಗಳು ಕೂಡ ಅಲ್ಲಿ ಸ್ಕ್ರಾಲ್ ಆಗ್ತಾ ಇರ್ತದೆ. ದಯವಿಟ್ಟು ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಮೊಬೈಲ್ ಮುಖಾಂತರವಾಗ್ಲಿ ಅಥವಾ ಐಪ್ಯಾಡ್ ಮುಖಾಂತರವಾಗ್ಲಿ ಅಥವಾ ಲ್ಯಾಪ್ಟಾಪ್ ಮುಖಾಂತರವಾಗ್ಲಿ ದಿನಕ್ಕೆ ಐದು ತೀರ್ಪುಗಳನ್ನ ನೀವು ಕಡ್ಡಾಯವಾಗಿ ಓದ್ಲೇಬೇಕಾಗುತ್ತೆ. ಯಾಕೆಂದ್ರೆ ನೀವು ನೀವು ಅಪ್ಡೇಟ್ ಆಗ್ದಲೇ ಇದ್ರೆ ಇವತ್ತಿನ ಒಂದು ಕಾನೂನಿನ ಪರಿಸ್ಥಿತಿಗೆ ನೀವು ಹೊಂದ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಆಮೇಲೆ ಎರಡನೇದಾಗಿ, ಮೊನ್ನೆ ನಾನು ಧಾರವಾಡ ಪೀಠಕ್ಕೆ ಹೋದಾಗ ಸ- ಸಿಂದಗಿಯಿಂದ ಒಬ್ಬ ವಕೀಲರು ಆನ್ಲೈನ್ ಮುಖಾಂತರವಾಗಿ ಒಂದು ವಾದ ಮಾಡಿದ್ರು. ಮಾನ್ಯ ನ್ಯಾಯಮೂರ್ತಿ ಆ, ಶ್ರೀನಿವಾಸ ಹರೀಶ್ ಕುಮಾರ್ ಸಾಹೇಬರು ಮತ್ತೆ ಶ್ರೀ ಶಿವಶಂಕರಗೌಡ ಸಾಹೇಬರು ಮುಂದೆ ಅತ್ಯುನ್ನತವಾಗಿ ಆ ವಾದವನ್ನು ಮಂಡಿಸಿದ್ರು ಅಲ್ಲಿಂದ. ಯಾಕಂತಂದ್ರೆ ಅವರು ಕೆಳ ಸ್ತರದಿಂದ, ಅಂದ್ರೆ ಪ್ಲೈಂಟ್ ರೆಡಿ ಮಾಡಿ, ಫೈಲ್ ಮಾಡಿ, ಕ್ರಾಸ್ ಎಕ್ಸಾಮಿನೇಷನ್ ಮಾಡಿ, ವಾದವನ್ನ ಮನ್ ಮಂಡಿಸಿ, ಆ ತೀರ್ಪಲ್ಲಿ ಬ- ಆ ವಾದ ಆ ಒಂದು ವ್ಯಾಜ್ಯದಲ್ಲಿ ಬಂದಂತ ತೀರ್ಪಿನ ವಿರುದ್ಧವಾಗಿ ಮೇಲ್ಮನವಿಯನ್ನು ಸಲ್ಲಿಸಿ ಅವರು ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಂಡು ಅತ್ಯುನ್ನತವಾಗಿ ವಾದವನ್ನು ಮಂಡಿಸಿದ್ರು. ನೀವು ಇವತ್ತು ಇಪ್ಪತ್ತೈದು ವರ್ಷ ಏನು ಆ, ವಕೀಲ ವೃತ್ತಿಯನ್ನ ನಡೆಸಿದ್ದೀರಿ ವಕೀಲರು, ನೀವು ಉಚ್ಚ ನ್ಯಾಯಾಲಯದಲ್ಲಿ ನೀವು ವಾದವನ್ನು ಮಂಡಿಸಬೇಕಾಗುತ್ತೆ. ಇವತ್ತು ನಿಮಗೆ ಆನ್ಲೈನ್ ಫೆಸಿಲಿಟಿ ಇದೆ. ನೀವು ಇಲ್ಲಿ ಮುಖಾಂತರವಾಗಿ, ನೀವು ದೂರದರ್ಶನದ ಮುಖಾಂತರವಾಗಿ ನೀವು ಇಲ್ಲಿಂದ ವಾಜ್ಯ ವಾಜ್ಯವನ್ನ ನಡೆಸಿರ್ತಕ್ಕಂಥ ವಕೀಲರು ವಾದವನ್ನು ಮಂಡಿಸಿ ದಯವಿಟ್ಟು ನಮಗೂ ಕೂಡ. ಯಾಕಂತಂದ್ರೆ ನಾವು ಉಚ್ಚ ನ್ಯಾಯಾಲಯದಲ್ಲಿ ಕೆಲವೊಂದು ಸಾರಿ ಏನಾಗುತ್ತೆ, ಬರೀ ಸೂಪರ್ ಪ್ಲೇಸ್ ಅಂತ ಏನ್ ಹೇಳ್ತೀವಲ್ಲ, ನಿಮ್ಮ ನೀವು ನಡೆಸಿರ್ತಕ್ಕಂಥ ಒಂದು ವ್ಯಾಜ್ಯದ ಬರೀ ದಾಖಲೆಗಳನ್ನ ನೋಡಿ ವಾದ ಮಾಡ್ತೀವಿ. ಆದ್ರೆ ನಿಮಗೆ ಆ ಮೂಲಭೂತವಾದಂತ ಒಂದು ಕೆಳ ಸ್ತರದಿಂದ ನಿಮಗೆ ಒಂದು ಕಕ್ಷಿದಾರನ ಜೊತೆಗೆ ಒಂದು ಏನು ನೀವು ಮುಖಾಮುಖಿ ಒಂದು ಮಾಡಿರ್ತೀರಿ, ಆ, ಸಂವಾದ ಮಾಡಿರ್ತೀರಿ, ಅದರ ಒಂದು ಫಂಡಮೆಂಟಲ್ಸ್ ಏನಿರ್ತದೆ ನಿಮ್ಮ ಹತ್ರ ಇರ್ತದೆ. ಆದ್ರಿಂದ ನನ್ನ ಒಂದು ಮನವಿ ಅಂತ ಹೇಳಿದ್ರೆ, ಶಿರಾದಲ್ಲಾಗ್ಲಿ, ಮಧುಗಿರಿನಲ್ಲಾಗ್ಲಿ, ತುಮಕೂರಿನಲ್ಲಾಗ್ಲಿ ಇಲ್ಲಿ ವಾದ ಮಾಡಿರ್ತಕ್ಕಂಥ ವಕೀಲರು ನೀವು ಉಚ್ಚ ನ್ಯಾಯಾಲಯದಲ್ಲಿ ನೀವು ಆನ್ಲೈನ್ ಮುಖಾಂತರವಾಗ್ಲಿ ಅಥವಾ ನೇರವಾಗಿ ಅಲ್ಲಿ ಬಂದು ವಾದವನ್ನು ಮಂಡಿಸೋದ್ರಿಂದ ನಮಗೆ ಒಂದು ಕಾನೂನಿನ ಒಂದು ಪ್ರಜ್ಞೆ, ಕಾನೂನಿನ ಒಂದು ಜ್ಞಾನ ಜಾಸ್ತಿ ಆಗ್ತದೆ ನಮ್ಮಂತ ವಕೀಲರಿಗೆ ಅಂತ. ನಾವು ಇವತ್ತು ಕೂಡ ನಿಮ್ಮಂತ ಒಂದು ವಕೀಲರಿಂದ ನಾವು ಕಲಿಬೇಕಾಗ್ತದೆ. ಯಾಕೆಂದ್ರೆ ನೀವು ಕೆಳಸ್ತರದಲ್ಲಿ ಅತ್ಯಂತ ಮೂಲಭೂತ ಒಂದು ಸಿದ್ಧಾಂತಗಳೇನಿದೆಯಾ ಅದನ್ನು ನೀವು ಪ್ರತಿಪಾದಿಸೋದ್ರಲ್ಲಿ ಆ ತಾಲೂಕು ಮಟ್ಟದ ವಕೀಲರು ಅತ್ಯಂತ ಮೇರು ಮಟ್ಟದಲ್ಲಿ ಬೆಳೆದಿರ್ತೀರ. ನಿಮ್ಮಿಂದ ನಾವು ಕಲಿಯೋದಿರುತ್ತೆ. ಸೊ ನನ್ನ ಮನವಿ ಅಂತಂದ್ರೆ ಇಪ್ಪತ್ತೈದು ವರ್ಷ ಮಾಡ್ತಕ್ಕಂಥ ಒಂದು ಸಾರ್ಥಕತೆಯ ಜೊತೆಗೆ ಉಚ್ಚ ನ್ಯಾಯಾಲಯದಲ್ಲಿ ಬ- ಬಂದು ನೀವು ವಾದವನ್ನ ಮಂಡಿಸೋದ್ರಿಂದ ನಮ್ಮ ಒಂದು ಜ್ಞಾನ ಜಾ- ಜಾಸ್ತಿ ಆಗ್ತದೆ.